ನಾರಾಯಣ ನಾರಾಯಣ.
ಅಷ್ಟದಿಕ್ಪಾಲಕರೇ,
ಮಹೇಂದ್ರ,
ಯಾರಲ್ಲಿ ನಮ್ಮ ನರ್ತಕಿಯನ್ನು ಬರಮಾಡ್ತಕ್ಕದ್ದು?
ಚೆಲುವಾದ ಅರವಿಂದ ನಗೆ ಬೀರಿದೆ, ಚೆಲುವಾದ ಅರವಿಂದ ನಗೆ ಬೀರಿದೆ, ರವಿ ತಂದ ಸಂತೋಷ ಮಿತಿ ಮೀರಿದೆ, ಚೆಲುವಾದ ಅರವಿಂದ ನಗೆ ಬೀರಿದೆ.
ಫಲ ಫಲ ನರ್ತಕಿ,
ಮಧುತುಂಬಿ ಹೂವೊಂದು ತಾಯೆಲ್ಲಿದೆ,
ಫಲ ಫಲ ನರ್ತಕಿ. ಅಷ್ಟದಿಕ್ಪಾಲಕರೇ,
ಮಧುತುಂಬಿ ಹೂವೊಂದು ತಾಯೆಲ್ಲಿದೆ, ಅದ ಕಂಡು ಹರಿದುಂಬಿ, ಅದ ಕಂಡು ಹರಿದುಂಬಿ ಹಾಡಿ ಪಾಡಿ ನೋಡಿ, ಚೆಲುವಾದ ಅರವಿಂದ ನಗೆ ಬೀರಿದೆ, ರವಿ ತಂದ ಮಿತಿ ಮೀರಿದೆ, ಚೆಲುವಾದ ಅರವಿಂದ ನಗೆ ಬೀರಿದೆ.
ಫಲ ಫಲ ನರ್ತಕಿ, ಫಲ ಫಲ ನರ್ತಕಿ. ಅಷ್ಟದಿಕ್ಪಾಲಕರೇ,
ಮಧುಮಾಸ ಮಾಂಗಲ್ಯ ಶುಭ ತೋರಣ, ಮಧುಮಾಸ ಮಾಂಗಲ್ಯ ಶುಭ ತೋರಣ, ಶೃಂಗಾರ ರಸಭರಿತ ನವಚೇತನ.
ಫಲ ಫಲ ನರ್ತಕಿ,
ಮಧುಮಾಸ ಮಾಂಗಲ್ಯ ಶುಭ ತೋರಣ, ಶೃಂಗಾರ ರಸಭರಿತ ನವಚೇತನ, ಅನುರಾಗ ಅನುಬಂಧ ಸುಖ ಸಾಧನ, ಅನುರಾಗ ಅನುಬಂಧ ಸುಖ ಸಾಧನ, ಸ್ಥಿರರೋಮ್ಯ ರಸರೌಮ್ಯ, ಸ್ಥಿರರೌಮ್ಯ ರಸರೌಮ್ಯ, ಹಾಡಿ ಪಾಡಿ ನೋಡಿ, ಚೆಲುವಾದ ಅರವಿಂದ ನಗೆ ಬೀರಿದೆ, ರವಿ ತಂದ ಸಂತೋಷ ಮಿತಿ ಮೀರಿದೆ, ಚೆಲುವಾದ ಹರನಿಂದ ನಗೆ ಬೀರಿದೆ, ನಗೆ ಬೀರಿದೆ, ನಗೆ ಬೀರಿದೆ.
ಫಲ ಫಲ ನರ್ತಕಿ.
ತಾಂ ದರಿ ತಗಜಿನು ತಗತಿಮಿ ತಗಜಿನು ತಗದರಿ ತಗಜಿನು ತಾಂ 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 ತಗತಿಮಿ ತಗಜಿನು ತಗದರಿ ತಗಜಿನು ತಗಿಡ ದಿಗಿಡ ತಿಮಿ ತತ್ತತ್ತಾಂ ತಾಂ ದರಿ ತಗಜಿನು ತಗತಿಮಿ ತಗಜಿನು ತಗದರಿ ತಗಜನು ದಿತ್ತಿತ್ತೈ ತಗದಿಮಿ ತಗಜನು ತಗದರಿ ತಗಜನು ತಗಿಡ ದಿಗಿಡ ತಿಮಿ ತತ್ತತ್ತಾಂ ತಗದಿಮಿ ತಗಜನು ತತ್ತತ್ತಾಂ ತಗಿಡ ದಿಗಿಡ ತಿಮಿ ತತ್ತತ್ತಾಂ ತಗದರಿ ತಗಜನು ದಿತ್ತಿತ್ತೈ ತಗಿಡ ದಿಗಿಡ ತಿಮಿ ತತ್ತತ್ತಾಂ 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 ತತ್ತ ದಿರಿಡ್ದೈ ತತ್ತ ದಿರಿಡ್ದೈ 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 ತಾಂ ದರಿ ತಗಜನು ತಗತಿಮಿ ತಗ ತಾ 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 ತಾಂ ದರಿ ತಗಜನು ತಗತಿಮಿ ತಗ ತಾ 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 ತಾಂ ದರಿ ತಗಜನು ತಗತಿಮಿ ತಗಜನು ತತ್ತಿಮಿ ತಗ ತಗದರಿ ತಗ ತಜ್ಜೆ ತಗಜ್ಜೆ ತಗಿಡಜೆ ತದಿಂಗಿಣಕು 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 ತಜ್ಜೆ ತಗಜೆ ತಗಿಡಜೆ ತದಿಂಗಿಣಕು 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 ತಜ್ಜೆ ತಗಜ್ಜೆ ತಗಿಡಜೆ ತದಿಂಗಿಣಕು ತದಿಂಗಿಣಕು ತದಿಂಗಿಣಕು.
ಚೆಲುವಾದ ಹರನಿಂದ ನಗೆ ಬೀರಿದೆ, ರವಿ ತಂದ ಸಂತೋಷ ಮಿತಿ ಮೀರಿದೆ. ಚೆಲುವಾದ ಹರನಿಂದ ನಗೆ ಬೀರಿದೆ, ನಗೆ ಬೀರಿದೆ, ನಗೆ ಬೀರಿದೆ.
ಅಷ್ಟದಿಕ್ ಪಾಲಕರೇ,
ಮಹೇಂದ್ರ,
ಪೇಳೈ ಸಚಿವಾರ್ಯ ಗಣ್ಯನ ನೀ ಪೇದಾರೆ ಎಳ್ಳು ಸೌಖ್ಯವಾ ಪೇಳೆ. ಅಷ್ಟದಿಕ್ ಪಾಲಕರೇ, ಪೇಳೈ ಸಚಿವಾರ್ಯ ಗಣ್ಯನ ನೀ ಪೇದಾರೆ ಎಳ್ಳು ಸೌಖ್ಯವಾ ಪೇಳೆ. ಕುದು ನೀರ ತರ ಸಕಲ ಭೂಷಿತ. ಅಷ್ಟದಿಕ್ ಪಾಲಕರೇ, ಕುತನೀರತರ ಸಕಲ ಭೂಷಿತ ಸಕಲ ಸಮಾನ ಸಹತ್ರಿಯ ಭೂಷಿತ ಏಳೈ ಸಚಿವಾರ್ಯ ಗಣ್ಯನ ನೀ ಪೇದರೆ ಎಳ್ಳು ಸೌಖ್ಯವಾ ಏಳೇ. ಅಷ್ಟದಿಕ್ ಪಾಲಕರೇ,
ಮಹೇಂದ್ರ,
ಸುತ್ತಲಿರುತ್ತಿದೆ ಶತ್ರು ರಾಜರ, ಸುತ್ತಲಿರುತ್ತಿದೆ ಶತ್ರು ರಾಜರ, ಹಿಟ್ಟಾರೆ ನೈ ಕಾಣಿಕೆಗಳ ಏಳೈ ಸಚಿವಾರ್ಯ ಗಣ್ಯನ ನೀ ಪೇದರೆ ಎಳ್ಳು ಸೌಖ್ಯವಾ ಏಳೇ. ಅಷ್ಟದಿಕ್ ಪಾಲಕರೇ, ಅಗ್ನಿದೇವ
ಮಹೇಂದ್ರ, ಮಹೇಂದ್ರ
ಸಂತೋಷಪಡಿಸುವ ದಂತಿ ಗಜ ತುರುಗ ವರವೇದ ಪಾಂಡಿತರು ಅಥವಾ ನಮ್ಮ ಪ್ರಜೆಗಳು ಸುಖದಿಂದ ಬಾಳುತ್ತಿರುವರೇ? ಆ ವಿಚಾರವನ್ನು ತಿಳಿಸುವನಾಗೋ.
ತಿಳಿಸುತ್ತೇನೆ ಮಹೇಂದ್ರ. ಕೇಳು ಕೇಳು ಮಹೇಂದ್ರನೇ, ಕೇಳೋ ಮಹೇಂದ್ರನೇ, ದೇವಾನು ದೇವತೆಗಳೆಲ್ಲ ಸುಖದಿಂದಿರುವರು ಮಹೇಂದ್ರ. ಆ ಆ ದೇವಾನು ದೇವತೆಗಳೆಲ್ಲ, ದೇವಾನು ದೇವತೆಗಳೆಲ್ಲ ಸುಖದಿಂದಿರುವರು ಮಹೇಂದ್ರ. ಆ ಆ ಮಹೇಂದ್ರ,
ಮಹಾರಾಜ ಅಗ್ನಿದೇವ,
ಅಮರಾವತಿಯ ಕೇಳಿಗ, ಅಮರಾವತಿಯ ಕೇಳಿಗ, ದೇವಲೋಕದ ಪರಿಯನ್ನು ಪೇಳುವೆ, ದೇವಲೋಕದ ಪರಿಯನ್ನು ಪೇಳುವೆ, ಅಮರಾವತಿಯ ಕೇಳಿಗ, ಅಮರಾವತಿಯ ಕೇಳಿಗ, ದೇವಲೋಕದ ಪರಿಯನ್ನು ಪೇಳುವೆ.
ದುಷ್ಟ ಅಧಮರು ಹಿಡಿಗೆ ಸಿಕ್ಕರೆ, ದುಷ್ಟ ಅಧಮರು ಹಿಡಿಗೆ ಸಿಕ್ಕರೆ ಸೂಲಕ್ಕೆ ಅವರ ಎತ್ತುವೆನೀಗ, ಸೂಲಕ್ಕೆ ಅವರ ಎತ್ತುವೆನೀಗ. ಅಮರವತಿಯ ಕೇಳಿಗ, ಅಮರವತಿಯ ಕೇಳಿಗ, ಅಮರವತಿಯ ಕೇಳಿಗ. ಮಹೇಂದ್ರ, ನಿಮ್ಮ ಹೆಸರನ್ನು ಕೇಳಿದ ಮಾತ್ರದಲ್ಲಿ ಅಚಲ ಪರ್ವತಗಳಿಗೆ ಗಡಗಡನೆ ತಲ್ಲಡಿಸುತ್ತಿರುವುದು.
ಅಗ್ನಿದೇವ,
ಅದು ಅಲ್ಲದೆ ಈ ವಜ್ರಾಯುಧವು ನಿಮ್ಮ ಕೈಯಲ್ಲಿರುವಾಗ ಸೈನಿಕರನ್ನು ಬಣ್ಣಿಸಲು ಸಾಧ್ಯವೋ ಅಸಾಧ್ಯವೋ? ಮತ್ತೇನಪ್ಪಣೆ ಮಹೇಂದ್ರ?
ಬಲೆ ಅಗ್ನಿದೇವ, ನಿನ್ನ ವಾಕ್ಯವನ್ನು ಕೇಳಿ ನನ್ನ ಮನಸ್ಸು ಬಹಳ ಸಂತೋಷವಾಯಿತು. ನಿನ್ನ ಪೀಠದಲ್ಲಿ ನೀನು ಮೌನಿತನಾಗು.
ಆಗಬಹುದು ಮಹೇಂದ್ರ.
ಆಹಾ, ಈ ಯಮರಾಜನು ಇಷ್ಟು ಚಿಂತಾಕಾಂತನಾಗಿ ಕುಳಿತಿರಲು ಕಾರಣವೇನು? ವಿಚಾರಿಸಿಯೇ ನೋಡುವೆನು. ಎಲೇ ಯಮರಾಜನೇ,
ಮಹೇಂದ್ರ,
ಏತಕ್ಕೆ ಯಮರಾಜ ಮೌನದಿ ಕುಳಿತಿರುವೆ? ಏತಕ್ಕೆ ಯಮರಾಜ ಮೌನದಿ ಕುಳಿತಿರುವೆ? ಆಲೋಚನೆಯ ಮಾಡುತ್ತಲಿರುವೆಯ? ಆಲೋಚನೆಯ ಮಾಡುತ್ತಲಿರುವೆಯ? ನರರೆಲ್ಲ ಸುರರೆಲ್ಲ ಸುಖದಿಂದ ಇರುವರೆ, ನರರೆಲ್ಲ ಸುರರೆಲ್ಲ ಸುಖದಿಂದ ಇರುವರೆ, ನರರೆಲ್ಲ ಸುರರೆಲ್ಲ ಸುಖದಿಂದ ಇರುವರೆ, ಭರಿತದಿಂದಲೇ ಪೇಳುವೆ ನೀಗಲೇ, ಹರಿತದಿಂದಲೇ ಪೇಳುವೆ ನೀಗಲೇ. ಏತಕ್ಕೆ ಯಮರಾಜ ಮೌನದಿ ಕುಳಿತಿರುವೆ, ಆಲೋಚನೆಯ ಮಾಡುತ್ತಲಿರುವೆಯ? ಯಮರಾಜನೇ, ನೀನು ಇಷ್ಟು ಚಿಂತಾಕಾಂತನಾಗಿ ಕುಳಿತಿರಲು ಕಾರಣವೇನು?
ಮಹೇಂದ್ರ,
ಆ ವಿಚಾರವನ್ನು ತಿಳಿಸುವನಾಗು.
ಅಪ್ಪಣೆ ಮಹೇಂದ್ರ. ಭೂಲೋಕದ ಸದ್ಗುಣಶೀಲರ ಆ ಭೂಲೋಕದ ಸದ್ಗುಣಶೀಲರ ಆ ಯಜ್ಞಾವತಾರವನ್ನು ಮಿತಿಂಟೇರೆ ನಡೆಯುತ್ತಿರುವರು ಮಹೇಂದ್ರ. ಆ ಆ ಮಹೇಂದ್ರ, ಉಕ್ಕಿದ ಕೋಪಕ್ಕೆ ಸಿಕ್ಕಿದ ಮನುಜರ ದಿಕ್ಕು ದಿಕ್ಕಿಗೆ ಬಲಿ ಕೊಡುವೆ, ದಿಕ್ಕು ದಿಕ್ಕಿಗೆ ಬಲಿ ಕೊಡುವೆ. ಉಕ್ಕಿದ ಕೋಪಕ್ಕೆ ಸಿಕ್ಕಿದ ಮನುಜರ ದಿಕ್ಕು ದಿಕ್ಕಿಗೆ ಬಲಿ ಕೊಡುವೆ, ದಿಕ್ಕು ದಿಕ್ಕಿಗೆ ಬಲಿ ಕೊಡುವೆ. ಉರುಳಹದ ಹೊರ ಸೀಳಿ ಬಿಡುವೆ ನೀಗ, ಉರುಳಹದ ಹೊರ ಸೀಳಿ ಬಿಡುವೆ ನೀಗ. ಬಿಡು ಬಿಡು ಮಯಮನ ಚಿಂತೆಯ, ಬಿಡು ಬಿಡು ಮಯಮನ ಚಿಂತೆಯ, ಬಿಡು ಬಿಡು ಮಯಮನ ಚಿಂತೆಯ. ಉಕ್ಕಿದ ಕೋಪಕ್ಕೆ ಸಿಕ್ಕಿದ ಮನುಜರ ದಿಕ್ಕು ದಿಕ್ಕಿಗೆ ಬಲಿ ಕೊಡುವೆ, ದಿಕ್ಕು ದಿಕ್ಕಿಗೆ ಬಲಿ ಕೊಡುವೆ, ದಿಕ್ಕು ದಿಕ್ಕಿಗೆ ಬಲಿ ಕೊಡುವೆ. ಮಹೇಂದ್ರ,
ಮಹಾರಾಜರೇ,
ಉರುಳಹದ ಹೊರ ಸೀಳಿ ಬಿಡುವೆ ನೀಗ, ಉರುಳಹದ ಹೊರ ಸೀಳಿ ಬಿಡುವೆ ನೀಗ. ಬಿಡು ಬಿಡು ಮಯಮನ ಚಿಂತೆಯ, ಬಿಡು ಬಿಡು ಮಯಮನ ಚಿಂತೆಯ, ಬಿಡು ಬಿಡು ಮಯಮನ ಚಿಂತೆಯ. ಮಹೇಂದ್ರ, ಈ ನಮ್ಮ ದೇವಲೋಕದಲ್ಲಿ ಸಂತೋಷ ಪಡಿಸುವ ದಂತಿ, ಗಜ, ತುರ್ಗ, ವರವೇದ ಪಂಡಿತರು ಸುಖದಿಂದಿರುವರು ಮಹೇಂದ್ರ.
ಮಹಾರಾಜರೇ,
ಇದು ಅಲ್ಲದೆ ಧರ್ಮ ಮಾಡಿದವರೆಲ್ಲ ಈ ನಿನ್ನ ಸ್ವರ್ಗಕ್ಕೆ ಬಂದಿರುವರು. ಕರ್ಮ ಮಾಡಿದವರೆಲ್ಲ ಈ ನನ್ನ ನರಕಕ್ಕೆ ಬಂದು ತುಂಬಿಕೊಂಡಿರುವರು. ಇದು ಅಲ್ಲದೆ ಅವನೆಂತ ವೀರಾದಿ ವೀರನೇ ಆಗಿರಲಿ, ಅವನೆಂತ ಚಕ್ರವರ್ತಿಯೇ ಆಗಿರಲಿ, ಆತನನ್ನು ಸೆಳೆದು ತಂದು ಈ ನನ್ನ ಯಮಾಪಾಸಕ್ಕೆ ಹಾಕುತ್ತಲ್ವೇನು? ಇದೇ ನನ್ನ ಚಿಂತೆಗೆ ಕಾರಣ ಮಹೇಂದ್ರ.
ಬಲೆ ಯಮರಾಜ, ನಿನ್ನಂತ ಸತ್ಯ ಸಾಹಸಕ್ಕೆ ನಾನು ಮೆಚ್ಚಿದೆನು. ನಿನ್ನ ಪೀಠದಲ್ಲಿ ನೀನು ಮೌನಿತನಾಗು.
ಅಪ್ಪಣೆ.
ಅಷ್ಟದಿಕ್ಪಾಲಕರೇ, ಭುಜ ಬಲ ಸೌರದಿ ಮೆರೆಯುತ ಎನಗೆ ಸಮಾನರ್ಯಾರಿವರೇ. ಅತಿ ಮುದದೆ ಪ್ರತಿಫಲವ ಪ್ರತಿಫಲ. ಅಷ್ಟದಿಕ್ಪಾಲಕರೇ, ಭುಜ ಬಲ ಸೌರದಿ ಮೆರೆಯುತ ಎನಗೆ ಸಮಾನರ್ಯಾರಿವರೇ. ಅತಿ ಮುದದೆ ಪ್ರತಿಫಲವ ಪ್ರತಿಫಲವ.
ಕೆಡುಕ ದ್ರೋಹಿಗಳ ಹಡಗೆ ಸಿಕ್ಕಿಸೆ, ಕೆಡುಕ ದ್ರೋಹಿಗಳ ಹಡಗೆ ಸಿಕ್ಕಿಸಿ, ಹರ್ಷದಿಂದಲೇ ಪರ ಹೆಂಬರದ, ಹರ್ಷದಿಂದಲೇ ಪರ ಹೆಂಬರದ, ಹಡಿಗಳ ಮೆಟ್ಟಿ ಪುಡಿ ಪುಡಿ ಕೊಟ್ಟೆ, ಹಡಿಗಳ ಮೆಟ್ಟಿ ಪುಡಿ ಪುಡಿ ಕೊಟ್ಟೆ, ಚುಂಡ ಮುಂಡವ ತುಂಡುಗೈಯುವೆ, ರುಂಡ ಮುಂಡವ ತುಂಡುಗೈಯುವೆ, ಭುಜಬಲ ಭುಜಬಲ ಸೌರದಿ ಮೆರೆಯುತ್ತ ಸಮಾನರ್ಯಾರಿವರೇ, ಅದಿರುಳದೆ ಪ್ರತಿಫಲವ ಪ್ರತಿಫಲವ. ಅಷ್ಟದಿಕ್ಪಾಲಕರೇ, ನೀವೀರುವರು ನನ್ನ ಆಸ್ಥಾನದಲ್ಲಿರುವಾಗ ನನಗೆ ಕುಂದು ಕೊರತೆಂದರೇನು?
ಮಹೇಂದ್ರ,
ಅಗ್ನಿದೇವ, ಈ ನಮ್ಮ ದೇವಲೋಕವು ಇಷ್ಟೊಂದು ಪ್ರಕಾಶವಾಗಿ ಒಳೆಯಲು ಕಾರಣವೇನು?
ಮಹೇಂದ್ರ, ಮಹೇಂದ್ರ, ನಮ್ಮ ವಿದ್ಯಾಗುರುಗಳು ನಮ್ಮ ಆಸ್ಥಾನಕ್ಕೆ ಆಗಮಿಸುತ್ತಿರುವರು ಮಹೇಂದ್ರ.
ಏನು, ನಮ್ಮ ವಿದ್ಯಾಗುರುಗಳು ಬರುತ್ತಿರುವರೇ? ಬರಲಿ, ಬಹಳ ಸಂತೋಷ.
ಶಂಭೋ ಮಹಾದೇವ, ಶಂಭೋ ಮಹಾದೇವ.
ಗುರುಗಳ ಪಾದಕ್ಕೆ ನಮಸ್ಕರಿಸುವೆವು.
ಮಹೇಂದ್ರ, ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಮೇಲೆ ಕೇಳಿರಿ.
ಗುರುದೇವ, ಈ ಪೀಠದಲ್ಲಿ ಪರಿಗ್ರಹಿಸಿ.
ಮಹೇಂದ್ರ, ಆಗಬಹುದು ಮಹೇಂದ್ರ.
ನಾರಾಯಣ ನಾರಾಯಣ
ಅಗ್ನಿದೇವ, ಈ ನಮ್ಮ ದೇವಲೋಕವು ಇಷ್ಟೊಂದು ಪ್ರಕಾಶವಾಗಿ ಒಳೆಯಲು ಕಾರಣವೇನು?
ಮಹೇಂದ್ರ, ತಿಳಿಸುತ್ತೇನೆ ಮಹೇಂದ್ರ. ಪೂಜ್ಯರಾದ ನಾರದ ಮಹಾತ್ಮರು ನಮ್ಮ ಆಸ್ಥಾನಕ್ಕೆ ಬರುತ್ತಿರುವರು ಮಹೇಂದ್ರ.
ಏನು, ಪೂಜ್ಯರಾದ ನಾರದಮಹಾತ್ಮರು ಬರುತ್ತಿರುವರೇ?
ಹೌದು ಮಹೇಂದ್ರ.
ಬರಲಿ, ಬಹಳ ಸಂತೋಷ.
ನಾರಾಯಣ ನಾರಾಯಣ. ಕೃಷ್ಣ ಮುಕುಂದ ಮೊರಾರಿ. ನಾರಾಯಣ ನಾರಾಯಣ. ಜಯ ಜಯ ಕೃಷ್ಣ ಮುಕುಂದ ಮುರಾರಿ. ಕೃಷ್ಣ ಮುಕುಂದ ಮುರಾರಿ. ನಾರಾಯಣ ನಾರಾಯಣ. ಕರುಣಾಸಾಗರ ಕಮಲ ವಿನಾಯಕ, ನಾರಾಯಣ. ಕರುಣ ಸಾಗರ ಕಮಲ ವಿನಾಯಕ, ಕರುಣ ಸಾಗರ ಕಮಲ ವಿನಾಯಕ, ಕನಕಾಂಬರಧಾರಿ ಗೋಪಾಲ ನಾರಾಯಣ. ಕನಕಾಂಬರಧಾರಿ ಗೋಪಾಲ ಕೃಷ್ಣ ಮುಕುಂದ ಮುರಾರಿ, ಜಯ ಜಯ ಕೃಷ್ಣ ಮುಕುಂದ ಮುರಾರಿ, ಕೃಷ್ಣ ಮುಕುಂದ ಮುರಾರಿ. ನಾರಾಯಣ ನಾರಾಯಣ. ಕಾಳಿಂಗ ಪಾಠನ ಕಂಸ ವಿಶೋಧನ ನಾರಾಯಣ. ಕಾಳಿಂಗ ಪಾಠನ ಕಂಸ ವಿಶೋಧನ, ಕಾಳಿಂಗ ಪಾಠನ ಕಂಸ ವಿಶೋಧನ, ಕುವಲಯ ಗಣಲೀಲಾ ಗೋಪಾಲ ನಾರಾಯಣ. ಕುವಲಯ ಗಣಲೀಲಾ ಗೋಪಾಲ ಕೃಷ್ಣ ಮುಕುಂದ ಮುರಾರಿ, ಜಯ ಜಯ ಕೃಷ್ಣ ಮುಕುಂದ ಮುರಾರಿ, ಕೃಷ್ಣ ಮುಕುಂದ ಮುರಾರಿ. ನಾರಾಯಣ ನಾರಾಯಣ.
ಪೂಜ್ಯರಿಗೆ ನಮಸ್ಕರಿಸುವೆವು.
ಮಹೇಂದ್ರ, ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಮೇಲಕ್ಕೆ ಹೇಳುವರಾಗಿ.
ಪೂಜ್ಯರೇ, ಈ ಪೀಠದಲ್ಲಿ ಪರಿಗ್ರಹಿಸಿ
ಮಹೇಂದ್ರ, ಆಗಬಹುದು ಮಹೇಂದ್ರ. ನಾರಾಯಣ ನಾರಾಯಣ.
ಸುರಮುನಿವಾರರ ನಿಮ್ಮಯ ಪೂಜ್ಯರೇ,
ಮಹೇಂದ್ರ,
ಸುರಮುನಿವಾರರ ನಿಮ್ಮಯ ನಿಮ್ಮ ಪಾದವನ್ನು ಕಂಡು ನೆರೆದು ಧನ್ಯನಾದೆನು ಮುನೀಪ. ಪೂಜ್ಯರೇ,
ಮಹೇಂದ್ರ,
ವಂದಿಸುವೆ ಪೂಜ್ಯರೇ ನಿಮಯ ಚರಣ ಕಮಲಕ್ಕೆ ವಂದಿಸುವೆ. ಇಂದು ತಮ್ಮ ದಯದಿ ನಾನು. ಪೂಜ್ಯರೇ,
ಮಹೇಂದ್ರ,
ಇಂದು ತಮ್ಮ ದಯದಿ ನಾನು ಧನ್ಯನಾದೆ. ಆ ವಂದಿಸುವೆ ಪೂಜ್ಯರೇ ನಿಮಯ ಚರಣ ಕಮಲಕ್ಕೆ ವಂದಿಸುವೆ. ಪೂಜ್ಯರೇ,
ಮಹೇಂದ್ರ,
ಯಾವ ಯಾವ ಲೋಕದೊಳಗೆ ಪೂಜ್ಯರೇ,
ಮಹೇಂದ್ರ,
ಯಾವ ಯಾವ ಲೋಕದೊಳಗೆ ಏನು ವಾರ್ತೆಯೋ ಆ ವಂದಿಸುವೆ ಪೂಜಾರೇ ನಿಮಯ ಚರಣ ಕಮಲಕ್ಕೆ ವಂದಿಸುವೆ. ಪೂಜ್ಯರೇ, ತಾವು ಸಕಲ ಲೋಕವ ಸಂಚರಿಸುವ ನಾರದ ಮಹಾತ್ಮರು.
ಮಹೇಂದ್ರ, ಆಹಾ,
ಯಾವ್ಯಾವ ಲೋಕದಲ್ಲಿ ಏನೇನು ವಾರ್ತೆಗಳಿರುವವು ಅವನ್ನು ಸಾಂಗವಾಗಿ ತಿಳಿಸಬೇಕೆಂದು ಕರಮುಗಿದು ಬೇಡಿಕೊಳ್ಳುವುದು.
ಆಗಬಹುದು ಮಹೇಂದ್ರ. ನಾರಾಯಣ ನಾರಾಯಣ. ಬಲ ಬಲ, ಈ ಮಹೇಂದ್ರನು ನಾನು ಬಂದ ಕಾರ್ಯವನ್ನು ನನ್ನನ್ನೇ ಕೇಳುತ್ತಿರುವನು. ಮಹೇಂದ್ರ,
ಪೂಜ್ಯರೇ,
ಹೇಳುವನು, ಚೆನ್ನಾಗಿ ಲಾಲಿಸು. ನಾರಾಯಣ ನಾರಾಯಣ. ಕೇಳು ಚೋರ, ಸೂರ್ಯಂದ್ರನೇ ಸದ್ಗುಣ ಚಂದ್ರನ. ಮಹೇಂದ್ರ, ನಾರಾಯಣ ನಾರಾಯಣ.
ಪೂಜ್ಯರೇ,
ಕೇಳು ಸೂರ್ಯಂದ್ರನೇ ಸದ್ಗುಣ ಚಂದ್ರನೇ ಲಾಲಿಸು ಚಾರ್ಯವ ಪೇಳುವೆ ವಿಚಾರವ. ನಾರಾಯಣ ನಾರಾಯಣ. ಲಾಲಿಸು ಚಾರ್ಯವ ಪೇಳುವೆ ವಿಚಾರವ. ಕೇಳು ಸೂರ್ಯಂದ್ರನೇ ಸದ್ಗುಣ ಚಂದ್ರನೇ. ಮಹೇಂದ್ರ, ನಾರಾಯಣ ನಾರಾಯಣ.
ಪೂಜ್ಯರೇ,
ಸೂರ್ಯನ ಮಗ ನದ ಶನಿರಾಜನೆಂಬೋ ವರ. ಮಹೇಂದ್ರ, ನಾರಾಯಣ ನಾರಾಯಣ.
ಪೂಜ್ಯರೇ.
ಸೂರ್ಯನ ಮಗ ನದ ಶನಿರಾಜನೆಂಬೋ ಬಲ ಪದವಿಯ ಪರಾಕ್ರಮಿ ಎಂದೆನಿಸಿ ಬೇರೆ ವರ. ನಾರಾಯಣ. ಪದವಿಯ ಪರಾಕ್ರಮಿ ಎಂದೆನಿಸಿ ಬೇರೆ ವರ. ಕೇಳು ಸೂರ್ಯ.